Hi guys, welcome back to my channel. ಹೇಗಿದ್ದೀರಾ ಎಲ್ಲರೂ? ನಾನು ತುಂಬಾ ಚೆನ್ನಾಗಿದ್ದೀನಿ. ಇದು ಬುಧವಾರದ ವ್ಲಾಗ್. ನಾನಿವಾಗ ಮಧ್ಯಾಹ್ನ ಆಗಿದೆ, ಆಲ್ಮೋಸ್ಟ್ 2 ಗಂಟೆ ಆಗಿರ್ಬೋದು. ಆವಾಗ ವೀಡಿಯೋನ ಶುರು ಮಾಡ್ತಾಯಿದ್ದೀನಿ. ನಮ್ಮ ಅಜ್ಜಿ ತಾತ ಹಾಗೆ ಮಾವ ಎಲ್ಲ ಬಂದಿದ್ದರು. ಅವರು ಇವಾಗ ಊರಿಗೆ ಹೋದರು. ಅವರು 2-3 ಡೇಸಿಂದ ಇದ್ದರು. ಬಟ್ ನನಗೆ ಇವಾಗ ಇವಾಗ ವ್ಲಾಗ್ಸ್ ಮಾಡೋಕ್ಕೆ ಸ್ಟಾರ್ಟ್ ಮಾಡೋದ್ರಿಂದ ಅಷ್ಟು ಕಂಫರ್ಟಬಲ್ ಆಗಲಿಲ್ಲ ಅವ್ರ ಮುಂದೆ ವೀಡಿಯೋ ಮಾಡೋಕ್ಕೆ. ಹಾಗಾಗಿ ಅವರು ಇವಾಗ ಹೊರಟರು. ನಾನು ಪೂಜೆ ಮಾಡೋಣ ಅಂತ ಬಂದು ಕೂತ್ಕೊಂಡಿದ್ದೀನಿ. ಪಾಪುದು ಸ್ನಾನ ಎಲ್ಲ ಆಗಿತ್ತು, ಅವಳು ಸಹ ಮಲಗಿದ್ಲು. ಇಲ್ಲಿ ಅಮ್ಮ ಬೆಳಗ್ಗೆನೇ ಪೂಜೆ ಮಾಡಿದರು. ಹಾಗಾಗಿ ನಾನು ಕ್ಲೀನೇನು ಮಾಡ್ತಿಲ್ಲ. ಅಮ್ಮನೇ ಬೆಳಗ್ಗೆ ಕ್ಲೀನ್ ಮಾಡ್ಬಿಟ್ಟು ಪೂಜೆ ಮಾಡಿದ್ರಲ್ವ, ಹಾಗಾಗಿ ಬರೀ ನಾನು ದೀಪ ಹಚ್ಚಿ ಪೂಜೆ ಮಾಡ್ತಾಯಿದ್ದೀನಿ. ಹಾಗೆ ಸ್ವಲ್ಪ ಹೊತ್ತು ಅಲ್ಲೇ ಕೂತ್ಕೊಂಡಿದ್ದೆ. ನನ್ನ ತಂಗಿ ಹನುಮಾನ್ ಚಾಲೀಸ ಬುಕ್ ತರಕ್ಕೆ ಹೇಳಿದ್ದೆ, ಅವಳು ತೊಗೊಂಬಂದಿದ್ಲು. ಹಾಗೆ ಸ್ವಲ್ಪ ಹೊತ್ತು ಕೂತ್ಕೊಂಡು ಅದನ್ನು ಓದ್ಕೊಂಡು ಪೂಜೆ ಮಾಡ್ತಾಯಿದ್ದೀನಿ. ಅಮ್ಮ ಡೈಲಿ ಪೂಜೆ ಮಾಡೋದ್ರಿಂದ ಡೈಲಿ ಕ್ಲೀನ್ ಮಾಡ್ಕೊಂಡಿರ್ತಾರೆ. ನಾವು ಯಾರಾದರೂ ಪೂಜೆ ಮಾಡೋದಾದರೆ ಕ್ಲೀನ್ ಮಾಡೋದೇನಿರೋದಿಲ್ಲ. ಹಾಗಾಗಿ ಡೈರೆಕ್ಟ್ ಹೋಗಿ ಪೂಜೆ ಮಾಡ್ತೀನಿ. 2-3 ಡೇಸಿಂದ ವ್ಲಾಗ್ನ ಸ್ಟಾರ್ಟ್ ಮಾಡೋಣ ಅಂತ ಅಂದ್ಕೊತಾ ಇದ್ದೆ. ಬಟ್ ಅವರೆಲ್ಲ ಏನು ಅಂದ್ಕೊತಾರೋ ಏನೋ ಅಂದ್ಕೊಂಡು ವ್ಲಾಗ್ನ ಸ್ಟಾರ್ಟ್ ಮಾಡಿರಲಿಲ್ಲ. ಹಾಗೆ ಇವಾಗ ವೀಡಿಯೋಸ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಹಾಗೆ ನಾನು ಪೂಜೆ ಮಾಡ್ತಿದ್ದೆ. ಅಷ್ಟರಲ್ಲಿ ನನ್ನ ಹಸ್ಬೆಂಡ್ ಕಾಲ್ ಮಾಡಿದರು, ಯಾವುದೋ ಕೊರಿಯರ್ ಬಂದಿದೆ ಇಸ್ಕೊಂಡು ಬಾ ಅಂತ. ನಾನೇನು ಅಂತ ಅಮ್ಮ ಹೋಗಿ ಇಸ್ಕೊಂಡು ಬಂದರು, ನಾನು ಏನು ಅಂತ ನೋಡ್ತಿದ್ದೆ. ಎಲ್ಲಿ ನೋಡ್ತಿರ್ಬೋದು, ಚಿನ್ನಿ ಗೊತ್ತಲ್ಲ ಎಕ್ಸೈಟ್ಮೆಂಟು, ನೋಡ್ತಾ ಇದ್ದಾಳೆ ಏನಿರ್ಬೋದು ಏನಿರ್ಬೋದು ಅಂತ. ಬಟ್ ಈ ಸಲ ಅದು ಅವಳಿಗೆ ಬಂದಿದ್ದು ಕೊರಿಯರು. ಏನಂತ ನಿಮಗೆ ತೋರಿಸ್ತೀನಿ. ಇವ್ರು ಹಾಗೆ ಒಂದು ಏನಾದರೂ ಆರ್ಡ್ರ್ ಮಾಡೋದೇ ತಡ, ಮತ್ತು ಅದು ಒಂದರಿಂದ ಒಂದು 10-15 ಡೇಸ್ ಕಂಟಿನ್ಯೂಸ್ ಆಗಿ ಮಾಡ್ತಿರ್ತಾರೆ. ಮತ್ತು ಅದನ್ನು ಬಿಟ್ಟರೆ ಮತ್ತೆ 3 ತಿಂಗಳು 4 ತಿಂಗಳಾದರೂ ಸುಮ್ಮನೆ ಇರ್ತಾರೆ ಆ ಥರ. ಹಾಗೆ ಈಗ ಒಂದು ಆರ್ಡ್ರು ಮಾಡಿದ ತಕ್ಷಣ ಮತ್ತೆ ಅದ್ರ ಜೊತೆ ಇನ್ನೊಂದು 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 ಅಂತ ಅದೇನೋ ಗೊತ್ತಿಲ್ಲ, ಸ್ವಲ್ಪ ದಿನ ಫುಲ್ ಅದೇ ಯಾವ್ದು ಚೆನ್ನಾಗಿದೆ ಅಂತ ಸರ್ಚ್ ಮಾಡ್ತಿರೋದು. ಅದು ನೋಡ್ತಿರ್ಬೋದು, ಇದು ಚಿನ್ನಿಗೆ ಅವಳಿಗೆ ಟ್ರೀಟ್ಸ್ನ ತರಿಸಿದ್ರು.
ಬಟ್ ಅದು ಒಂದು ಬೋನ್ ಪೀಸ್ ಇತ್ತಲ್ಲ, ಅದು ಯಾವುದು ಕ್ಯಾಲ್ಸಿಯಮ್ದು ಏನೋ ಇರ್ಬೋದು, ಅದು ವೆಜ್ಜು ನೋಡ್ತಿರ್ಬೋದು. ನೆಕ್ಸ್ಟು ಅವ್ರಿಗೆ ಶೂ ಆರ್ಡರ್ ಮಾಡ್ಕೊಂಡಿದ್ರು. ಅವರಿಗೆ ಶೂ ಕ್ರೇಜು ಸ್ವಲ್ಪ ಜಾಸ್ತಿ ಅಂತಲೇ ಹೇಳ್ಬೋದು. ಆದರೆ ಇಲ್ಲಿ ಬಂದಾಗ ಶೋರೂಮ್ ಅಂಗಡಿಯಲ್ಲೆಲ್ಲ ಹೋಗ್ಬಿಟ್ಟು ತಗೊಳ್ಳೋಣ ಅಂದರೆ ಬರೋದೇ ಇಲ್ಲ. ಅಲ್ಲಿ ಆನ್ಲೈನಲ್ಲಿ ನೋಡಿಬಿಟ್ಟು ಪೂಮಾದು ಆರ್ಡರ್ ಮಾಡಿದರು. ಆಮೇಲೆ ನೋಡಿಬಿಟ್ಟು ಅಯ್ಯೋ ಇದು ಚೆನ್ನಾಗಿಲ್ಲ ಬೇಡ ರಿಟರ್ನ್ ಮಾಡ್ತೀನಿ ಅಂದರು. ನಾನು ಇರಲಿ ಬಿಡಿ ಮಾಡಿದ್ದೀರಲ್ಲ ಅಂದ್ಕೊಂಡು ಇಟ್ಕೊಂಡೆ. ಚೆನ್ನಾಗಿದೆ, ಬಟ್ ಸೊ ಅವ್ರಿಗೆ ಅಷ್ಟಿಷ್ಟ ಆಗಲಿಲ್ಲ. ಅಲ್ಲಿ ಇಮೇಜಲ್ಲಿ ಚೆನ್ನಾಗಿತ್ತು, ಇವಾಗ ಯಾಕೋ ಇಷ್ಟ ಆಗ್ತಿಲ್ಲ, ರಿಟರ್ನ್ ಮಾಡ್ತೀನಿ ಅಂತಿದ್ದರು. ಬೇಡ ಇರಲಿ ನೋಡೋಣ ಅಂತ ಇಸ್ಕೊಂಡಿದ್ದೀನಿ. ಇದು ನಿಮ್ಗೆ ಹೇಗೆ ಅನ್ನಿಸ್ತು, ರಿಟರ್ನ್ ಮಾಡೋದಾ ಇಟ್ಕೊಳ್ಳೋದಾ ನೀವೇ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ಇದು ನೋಡಿಬಿಟ್ಟು ಒಂದು ಟೀ ಶರ್ಟ್ ಕೂಡ ಬಂದಿತ್ತು ಮೊನ್ನೆ, ಒಂದು ಟ್ರಿಮ್ಮರ್ ಆರ್ಡರ್ ಮಾಡಿದರು. ಹಾಗೆ ಒಂದು ಟೀ ಶರ್ಟ್ ಬಂದಿತ್ತು, ಟೀ ಶರ್ಟು ಕೂಡ ಚೆನ್ನಾಗಿರಲಿಲ್ಲ, ಹಾಗಾಗಿ ರಿಟರ್ನ್ ಮಾಡಿದರು. ಎಲ್ಲ ಈ ಥರ ಅಷ್ಟೊಂದು ಇಷ್ಟ ಆಗ್ತಿಲ್ವಲ್ಲ ಅಂತ ಅದು ಆ್ಯಪೇ ಅನ್ಇನ್ಸ್ಟಾಲ್ ಮಾಡಿಬಿಡ್ತೀನಿ, ಇದ್ದರೆ ಯಾವಾಗಲೂ ಅದು ಇದು ಆರ್ಡರ್ ಮಾಡ್ತಿರ್ತೀನಿ, ಈ ಥರ ಆಗುತ್ತೆ, ಇಷ್ಟ ಆಗೋದಿಲ್ಲ ಆಮೇಲೆ ಅಂತ ಹೇಳ್ತಿದ್ರು. ನಾನಿಲ್ಲಿ ನೋಡ್ತಿರ್ಬೋದು ಬಿಲ್ ಎಷ್ಟಿದೆ ಬಿಲ್ ಎಷ್ಟಿದೆ ಅಂತ ನೋಡ್ತಿದ್ದೆ. ಇದು 2000 ಸಮಥಿಂಗ್ ಏನೋ ಇರಬೇಕು ಶೂಸು. ನಾನು ನೋಡ್ತಿದ್ದೆ, ಅಮ್ಮಂಗೆ ಹೇಳ್ತಿದ್ದೆ, ಅಮ್ಮ 2000 ಅಂತೆ ಕಣಮ್ಮ ಇದಕ್ಕೆ ಶೂಸು ಅಂತ ಹೇಳ್ತಾಯಿದ್ದೆ. ನೆಕ್ಸ್ಟು ನಮ್ಮ ಮಾವ ಬಂದಿದ್ರಲ್ವ, ಊರಲ್ಲಿ ಬಾಳೆಗೊನೆ ಹಣ್ಣಾಗಿತ್ತಂತೆ, ಹಾಗಾಗಿ ಪಾಪು ನೋಡಿಕೊಂಡು ಕೊಟ್ಟೋಗೋಣ ಅಂತ ಬಂದಿದ್ದರು. ಅಷ್ಟೊಂದೆಲ್ಲ ಬಾಳೆಹಣ್ಣನ್ನ ಒಂದೇ ಸಲ ತಿಂದ್ಬಿಟ್ಟು ಹಾಗೆ ತಿಂದ್ಬಿಟ್ಟು ಖಾಲಿ ಮಾಡೋಕ್ಕೂ ಆಗೋದಿಲ್ಲ. ಮತ್ತು ಅದೊಂದು 2-3 ಡೇಸ್ ಇಟ್ಟಿದ್ರೆ ಹಾಳಾಗಿಬಿಡುತ್ತಲ್ವ. ಬಾಳೆಹಣ್ಣನ್ನು ಫ್ರಿಜ್ಜಲ್ಲೂ ಕೂಡ ಇಡೋಕ್ಕಾಗಲ್ಲ, ಬೇರೆ ಫ್ರೂಟ್ಸ್ ಆದರೆ ಇಡ್ಬೋದು. ಹಾಗಾಗಿ ನಾನಿಲ್ಲಿ ದೇವಸ್ಥಾನದಲ್ಲೆಲ್ಲ ಮಾಡ್ತಾರಲ್ಲ ಬಾಳೆಹಣ್ಣು ತುಪ್ಪ ಎಲ್ಲ ಹಾಕಿ ಆ ಥರ ಮಾಡಿದ್ರೆ ಸ್ವಲ್ಪ ಬೇಗ ಖಾಲಿ ಆಗುತ್ತೆ ಅಂತ ಮಾಡ್ತಾಯಿದ್ದೀನಿ. ಮಿಲ್ಕ್ ಶೇಕ್ ಮಾಡೋಣ ಅಂದ್ಕೊಂಡೆ, ಬಟ್ ಬೇಡ ಇದೇ ಮಾಡಿರೋಣ, ಇನ್ನೂ ಸ್ವಲ್ಪ ಮಿಕ್ಕುತ್ತೆ, ಫುಲ್ ಮಾಡಿರೋದಿಲ್ಲ ಅಲ್ವಾ, ಇನ್ನೂ ಸ್ವಲ್ಪ ಮಿಕ್ಕಿದ್ದನ್ನು ಮಿಲ್ಕ್ ಶೇಕ್ ಮಾಡ್ಕೊಳ್ಳೋಣ ಅಂದ್ಕೊಂಡು ಇದನ್ನೆಲ್ಲ ಸಿಪ್ಪೆ ಬಿಡಿಸ್ಬಿಟ್ಟು ಕಟ್ ಮಾಡ್ಕೊಳ್ಳೋಣ ಅಂತ ಮಾಡ್ತಾಯಿದ್ದೀನಿ. ನಿಮ್ಗೆ ಯಾರಿಗೆಲ್ಲ ಇಷ್ಟ ಆಗುತ್ತೆ ದೇವಸ್ಥಾನದಲ್ಲಿ ಪ್ರಸಾದ ಕೊಡ್ತಾರಲ್ವ ಹಣ್ಣು ತುಪ್ಪ, ಅದು ಯಾರಿಗೆ ಇಷ್ಟ ಆಗುತ್ತೆ ಅಂತ ಕಮೆಂಟ್ ಮಾಡಿ ತಿಳಿಸಿ. ನನಗಂತೂ ತುಂಬಾ ಇಷ್ಟ. ನಾನು ಇವಾಗ ಸ್ವಲ್ಪ ಕಡಿಮೆ ನಾನು ದೇವಸ್ಥಾನಕ್ಕೆಲ್ಲ ಹೋಗ್ತಿರೋದು. ಮೊದಲೆಲ್ಲ ಯಾವುದೇ ದೇವಸ್ಥಾನಕ್ಕೆ ಹೋದರೂ ಪ್ರಸಾದಕ್ಕೆ ಅದನ್ನು ಕೊಡ್ತಾರೆ ಅಲ್ವಾ ಅಂತ, ಯಾವಾಗ ಪ್ರಸಾದ ಕೊಡ್ತಾರೋ ಅಂತ ಕಾಯ್ತಾ ಇರ್ತಿದ್ದೆ. ನನಗಂತೂ ತುಂಬಾ ಇಷ್ಟ. ಅದೇನೇ ಆದರೂ ನಾವು ಮನೇಲೇ ಅದನ್ನು ಮನೇಲಿ ಮಾಡಿದ್ರು ದೇವಸ್ಥಾನದಲ್ಲಿ ಮಾಡಿರೋ ಟೇಸ್ಟ್ ಬರೋದಿಲ್ಲ. ಅದೇನೋ ಗೊತ್ತಿಲ್ಲ, ಅದು ಅವ್ರು ಯಾವ ಥರ ಮಾಡ್ತಾರೆ ಅದೇ ಥರ ಮಾಡಿದ್ರೂ ಸಹ ದೇವಸ್ಥಾನದಲ್ಲಿ ಮಾಡಿದ ರುಚಿನೇ ಬೇರೆ ಇರುತ್ತೆ. ನನಗದು ತುಂಬಾ ಇಷ್ಟ ಆಗುತ್ತೆ. ನೋಡ್ತಿರ್ಬೋದು ನಾನು ಎಲ್ಲ ಬಾಳೆಹಣ್ಣನ್ನು ಸುಲ್ಕೊಂಡು ಇಟ್ಕೊತಾ ಇದ್ದೀನಿ, ಒಂದೇ ಸಲ ಕಟ್ ಮಾಡ್ಕೊಳ್ಳೋಕ್ಕೆ ಈಸಿ ಆಗುತ್ತೆ ಅಂತ.
ಇಲ್ಲಿ ನಾನು ಅಷ್ಟನ್ನು ಯೂಸ್ ಮಾಡ್ತಿಲ್ಲ, ಒಂದು 6-7 ಅಷ್ಟೇ ಯೂಸ್ ಮಾಡಿಕೊಂಡೆ. ಮತ್ತು ಅದನ್ನು ಮಾಡಿಟ್ಟಿದ್ರೂ ಮಾಡಿಬಿಟ್ಟು ಹಾಗೆ ಇಟ್ಟಿದ್ರೂ ಚೆನ್ನಾಗಿರೋದಿಲ್ವ, ಇಲ್ಲ ಅಲ್ವಾ? ಹಾಗಾಗಿ ಎಷ್ಟು ಬೇಕೋ ಅಷ್ಟನ್ನು ಮಾತ್ರ ಮಾಡ್ಕೊತಾ ಇದ್ದೀನಿ. ನೋಡ್ಬೋದು, ಈ ಥರ ಕಟ್ ಮಾಡ್ಕೊತಾ ಇದ್ದೀನಿ. ಅದನ್ನೆಲ್ಲ ಒಟ್ಟೊಟ್ಟಿಗೆ ಕಟ್ ಮಾಡ್ಬೋದಿತ್ತು, ಬಟ್ ನನಗೆ ಈ ಥರ ಕಟ್ ಮಾಡೋಕ್ಕೆ ತುಂಬಾ ಇಷ್ಟ ಆಗುತ್ತೆ. ಹಾಗಾಗಿ ಒಂದೊಂದನ್ನೇ ಕಟ್ ಮಾಡ್ತಾಯಿದ್ದೆ. ಈ ಥರ ಫುಲ್ಲು ಸಾಫ್ಟ್ ಇರುತ್ತಲ್ವ ಏನಾದ್ರು ಫ್ರೂಟು, ಅದನ್ನು ನಂಗೆ ಹಾಗೆ ಚಾಕಲ್ಲಿ ಒಂದೊಂದೇ ಕಟ್ ಮಾಡೋಕ್ಕೆ ತುಂಬಾ ಇಷ್ಟ ಆಗುತ್ತೆ. ನೋಡ್ತಿರ್ಬೋದು, ಇಷ್ಟನ್ನು ಕಟ್ ಮಾಡ್ಕೊಂಡಿದ್ದೀನಿ. ಇದು ಕಟ್ ಮಾಡ್ಕೊಂಡಿರೋದಕ್ಕೆ ನಾನಿಲ್ಲಿ ಜೇನುತುಪ್ಪ, ಹಾಗೆ ಸಕ್ಕರೆ, ಸ್ವಲ್ಪ ತುಪ್ಪ, ಹಾಗೆ ಸ್ವಲ್ಪ ಏಲಕ್ಕಿ ಪೌಡರ್ನ ಸಹ ತೊಗೊತೀನಿ. ಬೇಕು ಅಂದರೆ ತೆಂಗಿನಕಾಯಿ ತುರಿನೂ ಸಹ ಹಾಕೋಬೋದು, ತುಂಬಾ ರುಚಿ ಚೆನ್ನಾಗಿರುತ್ತೆ. ಆದರೆ ನಾನಿಲ್ಲಿ ತೆಂಗಿನಕಾಯಿ ತುರಿ ಏನೂ ಹಾಕ್ಕೊತಾ ಇಲ್ಲ. ಒಂದು 4-5 ಸ್ಪೂನ್ ತುಪ್ಪ ಹಾಕ್ಕೊತಾ ಇದ್ದೀನಿ. ಯಾಕಂದರೆ ತುಪ್ಪದ ಫ್ಲೇವರ್ ಸ್ವಲ್ಪ ಜಾಸ್ತಿ ಇದ್ರೇ ಅದು ಟೇಸ್ಟ್ ತುಂಬಾ ಚೆನ್ನಾಗಿರುತ್ತೆ. ಹಾಗಾಗಿ ನಾನು ಸ್ವಲ್ಪ ತುಪ್ಪನ ಜಾಸ್ತಿ ಹಾಕ್ತಾಯಿದ್ದೀನಿ. ಮನೇಲೇ ಫ್ರೆಶ್ ಜೇನುತುಪ್ಪ ಇತ್ತು. ನಮ್ಮ ಅತ್ತಿಗೆ ಮನೇಲಿ ಜೇನು ಮಾಡ್ತಾರೆ, ಅಲ್ಲಿಗೆ ಹೋದಾಗ ಕೊಟ್ಟು ಕಳಿಸಿದ್ದು, ಅದು ಹಾಗೆ ಇತ್ತು, ಅದನ್ನು ಸ್ವಲ್ಪ ಹಾಕ್ತಾಯಿದ್ದೀನಿ. ಜೇನುತುಪ್ಪ ಎಲ್ಲ ಜಾಸ್ತಿ ಹಾಕಲಿಲ್ಲ, ಯಾಕಂದರೆ ಸಕ್ಕರೆ ಮತ್ತು ಬಾಳೆಹಣ್ಣೆಲ್ಲ ತುಂಬ ಸ್ವೀಟ್ ಇರುತ್ತಲ್ವ, ಇದನ್ನು ಜಾಸ್ತಿ ಹಾಕಿದ್ರೆ ಸ್ವೀಟ್ ಜಾಸ್ತಿ ಆಗುತ್ತೆ, ತಿನ್ನೋಕ್ಕಾಗೋದಿಲ್ಲ ಅಂತ ಸ್ವಲ್ಪ ಸ್ವಲ್ಪ ಹಾಕಿಬಿಟ್ಟು ತೆಗೆದಿಡ್ತಾಯಿದ್ದೀನಿ. ಇವಾಗ ಅದಕ್ಕೆ ನಿಮಗೆ ಎಷ್ಟು ಸ್ವೀಟ್ ಇಷ್ಟ ಆಗುತ್ತೆ ಅಷ್ಟು ಸಕ್ಕರೆನ ಹಾಕೊತಾ ಇದ್ದೀನಿ. ನಮಗೆ ಅಷ್ಟು ಸಕ್ಕರೆ ಇಷ್ಟ ಆಗೋದಿಲ್ಲ, ಹಾಗಾಗಿ ನಾನು ಚಿಕ್ಕ ಸ್ಪೂನ್ ಅಲ್ವಾ, ನಿಮ್ಗೆ ಅನ್ನಿಸ್ಬೋದು ಜಾಸ್ತಿ ಹಾಕ್ತಾರೆ ಅಂತ, ತುಂಬ ಪುಟಾಣಿ ಸ್ಪೂನು, ಹಾಗಾಗಿ ಒಂದು 4-5 ಸ್ಪೂನ್ ಅಷ್ಟು ಹಾಕಿದೆ. ಇವತ್ತಿನ ವೀಡಿಯೋ ಫುಲ್ಲು ನಾನು ವಾಯ್ಸ್ ಓವರ್ ಕೊಟ್ಟಿರೋದೆ. ಫುಲ್ಲು ವೀಡಿಯೋದಲ್ಲಿ ನಾನು ಬರೀ ವಾಯ್ಸ್ ಓವರ್ ಕೊಟ್ಟಿದ್ದೀನಿ ಅಷ್ಟೇ. ಇಲ್ಲಿ ನೋಡ್ಬೋದು, ಏಲಕ್ಕಿ ಒಂದು 10 ಏಲಕ್ಕಿ ಕಾಳನ್ನ ಕುಟ್ಟಿ ಪುಡಿ ಮಾಡಿಕೊಂಡು ನಾನು ಅದಕ್ಕೆ ಹಾಕ್ಕೊತಾ ಇದ್ದೀನಿ. ಏಲಕ್ಕಿ ಫ್ಲೇವರ್ ಇದ್ದರೆ ಯಾವುದೇ ಸ್ವೀಟ್ ಆದರೂ ಸರಿ, ಏಲಕ್ಕಿ ಫ್ಲೇವರ್ ಇದ್ದರೆ ತುಂಬಾ ರುಚಿ ಅನಿಸುತ್ತೆ, ಚೆನ್ನಾಗಿರುತ್ತೆ. ನೋಡ್ತಿರ್ಬೋದು. ಇವಾಗ ಇದನ್ನೆಲ್ಲ ಹಾಕಿ ನೀಟಾಗಿ ಮಿಕ್ಸ್ ಮಾಡ್ಕೊಬೇಕು. ತುಂಬಾ ಚೆನ್ನಾಗಿ ಬಂದಿರುತ್ತೆ ಟೇಸ್ಟು. ದೇವಸ್ಥಾನದಲ್ಲಿ ಸಿಗೋಷ್ಟು ಚೆನ್ನಾಗಿ ಬಂದಿರೋದಿಲ್ಲ, I mean ಬಂದಿರಲಿಲ್ಲ, ಆದರೆ ದೇವಸ್ಥಾನದಲ್ಲಿ ಸಿಗೋದ್ರ ರುಚಿನೇ ಬೇರೆ ಅಂತಲೇ ಹೇಳ್ಬೋದು. ಇದು ಚೆನ್ನಾಗಿತ್ತು.
ಇದನ್ನೆಲ್ಲ ನೀಟಾಗಿ ಒಂದು ಸಲ ಮಿಕ್ಸ್ ಮಾಡಿಕೊಂಡ್ರೆ ಆಯಿತು. ನಾವು ಯೂಶ್ವಲಿ ಒಂದು ಬಾಳೆಹಣ್ಣು, ಇದು ತುಂಬ ದೊಡ್ಡದಾಗಿರೋದು ಒಂದು ಬಾಳೆಹಣ್ಣು ತಿನ್ಬೋದಷ್ಟೇ. ಇದಾದರೆ ಒಂದು ಬೌಲಷ್ಟು, ಅಂದರೆ 1.5-2 ಬಾಳೆಹಣ್ಣಷ್ಟು ತಿನ್ಬೋದು. ಇವಾಗ ಅದೆಲ್ಲ ತಿಂದ್ಕೊಂಡು ಸಂಜೆ ಆಗಿತ್ತು. ಹಾಗೆ ಬೆಡ್ಡೆಲ್ಲ ಕ್ಲೀನ್ ಮಾಡಿದ್ದೆ. ಅಮ್ಮ ಕಸ ಗುಡಿಸ್ತೀನಿ ಅಂತಿದ್ರು, ಹಾಗೆ ಬೆಡ್ಡೆಲ್ಲ ಕ್ಲೀನ್ ಮಾಡಿದ್ದೆ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ.